ವಿಧಾನಸೌಧ ಇರಲಿ, ವಿಧಾನ ಪರಿಷತ್ತಿನ ಪವಿತ್ರವಾದಂಥ ಸ್ಥಳದ ಒಂದು ನಡೆದಂಥ ಒಂದು ಕರಾಳ ಘಟನೆ ಇದು. ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತುಂಬ ಪ್ರಬುದ್ಧ ರಾಜಕಾರಣಿ. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಆ ಸ್ಥಾನದ ಘನತೆ ಗೌರವ ಅವರಿಗೆ ಅರಿವಿದೆ. ಯಾವಾಗ ಸಿ ಟಿ ರವಿಯವರು ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಒಂದು ಅವಹೇಳನಕಾರಿ ಹೇಳಿಕೆಯನ್ನು ಕೊಡ್ತಾರೆ, ಇವರು ಅದನ್ನು ಕೇಳ್ತಾರೆ. ಕೇಳಿಬಿಟ್ಟು ಅದಕ್ಕೇನು ರಿಯಾಕ್ಟ್ ಮಾಡಲ್ಲ. ಯಾವಾಗ ಸಿ ಟಿ ರವಿಯವರು ಪದೇ ಪದೇ ನಮ್ಮ ರಾಷ್ಟ್ರೀಯ ನಾಯಕರನ್ನು ದೂಷಿಸ್ತಾರೆ, ಆ ಒಂದು ಸಂದರ್ಭದಲ್ಲಿ ಒಂದು ಅಮಾಯಕ ಮಕ್ಕಳನ್ನು ನೀನು ಆಕ್ಸಿಡೆಂಟ್ ಮಾಡಿ ಕೊಂದವನಪ್ಪ, ನೀನು ಕೊಲೆಗಾರ ಅಂತ ಒಂದು ಹೇಳ್ಗಳಲ್ಲಿ ಕೊಲೆಗಡಕ, ಕೊಲೆಗಾರ ಅಂತ ಅನ್ನುವ ಪದವನ್ನು ಸರ್ವೇ ಸಾಮಾನ್ಯವಾಗಿ ನಾವು ಸದನದಲ್ಲಿ ಚರ್ಚೆಯಲ್ಲಿ ಪ್ರಯೋಗ ಮಾಡ್ತೀವಿ, ಮತ್ತು ಸಾಮಾನ್ಯವಾಗಿ ಜನರು ಕೂಡ ಅದನ್ನು ಪ್ರಯೋಗ ಮಾಡ್ತಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಬಳಕೆ ಮಾಡಿದಂಥ ಪದ ಯಾವುದೇ ಕಾರಣಕ್ಕೂ ನಾವು ಸಹಿಸುವುದಿಲ್ಲ, ಅದನ್ನು ನಾವು ಅಕ್ಸೆಪ್ಟ್ ಮಾಡೋದಿಲ್ಲ, ಅದನ್ನು ನಾವು ಖಂಡನೆ ಮಾಡ್ತೀವಿ. ನಮ್ಮ ಎಲ್ಲ ನಾಯಕರು ಅದನ್ನು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಸಮಾಜ ಕೂಡ ಖಂಡನೆ ಮಾಡ್ತಾ ಇದೆ. ಎಲ್ಲ ಸಮಸ್ತ ಸ್ತ್ರೀ ಕುಲಕ್ಕೆ ಅದು ಸದನದಲ್ಲಿ ನಿಂತು ಒಬ್ಬ ಸದನದ ಸದಸ್ಯನಾಗಿ ಏಕೈಕ ಮಹಿಳಾ ಮಂತ್ರಿ ಹಾಗೂ ಸಮಸ್ತ ಮಹಿಳಾ ಕುಲದ ಪ್ರತಿನಿಧಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಅವರ ಬಳಕೆ ಮಾಡಿದಂಥ ಪದವನ್ನು ನಾವು ಖಂಡನೆ ಮಾಡ್ತೀವಿ. ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು. ಯಾಕಪ್ಪ ಅಂತಂದರೆ ಇವತ್ತು ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾವು ಮಹಿಳೆಗೆ ಒಂದು ದೇವರ ಸ್ಥಾನವನ್ನು ಕೊಟ್ಟಿದ್ದೀವಿ. ತಾಯಿಯನ್ನು ನಾವು ದೇವಿ ಅಂತ ಕರಿತೀವಿ, ಒಂದು ದೇವರ ಸ್ಥಾನ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಅಪಮಾನ ಮಾಡಿದ್ದಾರೆ. ಅವರು ಯಾವುದೇ ಷರತ್ತಿಲ್ಲದೆ ಕ್ಷಮೆ ಕೇಳಬೇಕು ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು.
ನಿನ್ನೆ ಪೊಲೀಸರು ಅವ್ರನ್ನ ವಶಕ್ಕೆ ಪಡೆದಿದ್ದಾರೆ, ಬಂಧಿಸಿದ್ದಾರೆ.
ಹ್ಞೂ
ಆದರೆ ಎಲ್ಲೂ ಕೂಡ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಲ್ಲ. ಹೀಗಾಗಿ ನನ್ನ ಜೀವಕ್ಕೆ ಇದಿದೆ, ಭಯ ಇದೆ, ಬೆದರಿಕೆ ಇದೆ.
ರಾತ್ರಿ ಪೂರ್ತಿ ಪೊಲೀಸರು ಸರಿಯಾಗಿ ನಡ್ಸ್ಕೊಂಡಿಲ್ಲ ಅಂತೇಳಿ ಸಿ ಟಿ ರವಿ ಅವರು ಆರೋಪ ಮಾಡಿದ್ದಾರೆ ಸರ್.
ಪೋಲ್ ಅಂದರೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಇಡೀ ಬೆಳಗಾವಿ ಸುತ್ತಾಡಿಸಿದ್ದಾರೆ.
ರೌಂಡ್ಸ್ ಹಾಕಿದ್ದಾರೆ, ಮಾನಸಿಕವಾಗಿ ಕಿರುಕುಳ ನೀಡಿದ್ದಾರೆ.
ಇಲ್ಲ, ಆ ರೀತಿ ಏನಿರಲ್ಲ.
ಹ್ಞೂ.
ಪೊಲೀಸ್ ಡಿಪಾರ್ಟ್ಮೆಂಟು ಇಂಥ ಒಂದು ಸಿಚುವೇಶನ್ಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಅವ್ರು ಏನಾದರೂ ಸ್ಟೆಪ್ಸ್ ತೊಗೊಂಡಿರ್ಬೋದು. ಆದರೆ ಕರ್ನಾಟಕ ರಾಜ್ಯದ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ನಂಬಿಕೆ ಇದೆ. ಬಿ ಜೆ ಪಿಯವ್ರಿಗೆ ಯಾವತ್ತೂ ನಂಬಿಕೆ ಇಲ್ಲ. ಸಾಕಷ್ಟು ಸಲ ಚರ್ಚೆಯಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ದವ್ರ ಮೇಲೆ ಅವರು ಅಪನಂಬಿಕೆ ತೋರಿಸಿದ್ದಾರೆ. ಯಾವುದೇ ಒಂದು ಸಣ್ಣ ಕೇಸ್ ಇದ್ರೂ ಸಿ ಬಿ ಐ ಕೊಡಿ, ಇ ಡಿ ಕೊಡಿ, ಅಲ್ಲಿ ರೆಫರ್ ಮಾಡಿ, ಇಲ್ಲಿ ರೆಫರ್ ಮಾಡಿ, ಅವ್ರಿಗೆ ಅವ್ರಿಗೆ ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ. ಇವಾಗಲೂ ಕೂಡ ಅವ್ರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಪೊಲೀಸ್ ವ್ಯವಸ್ಥೆ ಚೆನ್ನಾಗಿದೆ, ಅವರು ಸಕ್ಷಮವಾಗಿದ್ದಾರೆ ಇಂಥ ಎಲ್ಲ ಕೇಸ್ಗಳನ್ನ ಹ್ಯಾಂಡಲ್ ಮಾಡಲಿಕ್ಕೆ. ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಏನೇನು ಮಾಡಬೇಕು ಅವ್ರು ಮಾಡ್ತಾರೆ.